ಸ್ವಾಗತ ಸುಸ್ವಾಗತ Ravi Stories YouTube ಚಾನಲ್ಗೆ. ಇವತ್ತು ಸುಮಂತ್ ಗೌಡ ಅವ್ರದ್ದು ಇನ್ನೊಂದು ಕಾಲ್ ರೆಕಾರ್ಡಿಂಗನ್ನು ಬಿಡುಗಡೆ ಮಾಡಿದ್ದಾರೆ chetan ಅವರು. ಫುಲ್ ನೋಡ್ಕೊಂಬನ್ನಿ.
ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿ ಕನ್ನಡಿಗ chetan. ಹಾಗೆ ನೀವು ನೋಡ್ತಿದ್ದೀರಾ.
ಯಾರಿಗೂ ಇಲ್ಲ, ಯಾಕಂದ್ರೆ ನಾನು ಜಾಸ್ತಿ ವೈರಲ್ ಆಗಿಲ್ಲ, ವಿಡಿಯೋಸ್ಗಳೇನೋ ಮಾಡ್ತಾ ಇದ್ದೀನಿ, ಆದ್ರೆ ಜಾಸ್ತಿ ವೈರಲ್ ಆಗಿಲ್ಲ. ಬಟ್ ಈ ವಿಡಿಯೋ ನಿಮ್ಗೆ ತಲುಪಿದೆ ಅಂದ್ರೆ ಉದ್ದೇಶ ಇಷ್ಟೇ, ಸುಮಂತ್ ಅವ್ರನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ. ಅವ್ರು ಹೇಳಿರೋದನ್ನ ನಿಜಾನ, ನನ್ನ ಜೊತೆ ಮಾತಾಡಿರೋದು ಅಂದ್ರೆ ಆಡಿಯೋಗಳೆಲ್ಲ ವೈರಲ್ ಆಗಿದೆಯಲ್ಲ, ಅವರು ನನ್ನ ಜೊತೆನೆ ಮಾತಾಡಿರೋದು. ಇನ್ನು ಸಾಕಷ್ಟು ಆಡಿಯೋಗಳಿದ್ದಾವೆ, ಜಸ್ಟ್ ಟ್ರಯಲ್ಗೆ ಎರಡೇ ಎರಡು ಆಡಿಯೋ ಬಿಟ್ಟಿದೆ. ಇವೆಲ್ಲ ಅವ್ರಿಗೆ ಅವರು ನೋಡ್ಬಿಟ್ಟು ನನ್ನ ಜೊತೆ ಮಾತಾಡಿದ್ರೆ ಥ್ರೆಡ್ಸ್ ಕಾಲ್ ಕೂಡ ಬಂದಿದೆ. ನಮ್ಮ ಮನೆ ತನಕ ಹುಡಿಕೊಂಬಂದು ಹೊಡಿತಾರಂತೆ, ನನ್ನ ಒಬ್ಬನೇ ಮಗನ ಅಂತೆಲ್ಲ ಕೇಳೋರೆ, ಅದನ್ನ ಕಾಲಿಗೆ ಬೀಳ್ತೀನಿ ಅಂತೆಲ್ಲ ಅಂದವ್ರೆ. ಇರ್ಲಿ ಇರ್ಲಿ, ಅವ್ರು ಏನು ಕಿತ್ಕೊಳಕ್ಕಾಗಲ್ಲ ಅಂತ ನಂಗೆ ಗೊತ್ತು. ಸೊ ಅವ್ರು ಏನೇನೆಲ್ಲ ಮಾತಾಡಿದ್ರೆ ನನ್ನ ಜೊತೆ ಈ ವಿಡಿಯೋದಲ್ಲಿ ಹಂಚ್ಕೋತೀನಿ. ಗೈಸ್, ಇವತ್ತು 21 ನಿಮಿಷದ್ದು ಒಂದು Call Record ರಿಲೀಸ್ ಆಗಿದೆ. ಈ ರೆಕಾರ್ಡ್ನ ನಾನು ಯಾವತ್ತು ಮಾಡ್ಕೊಂಡೆ ಗೊತ್ತಾ? ಯಾವಾಗ ಯುನೈಟೆಡ್ ಮೀಡಿಯಾ ಅಭಿ ಹಾಗೆ ಇನ್ನೊಂದು 3-4 ಜನ ಯೂಟ್ಯೂಬರ್ಸ್ಗೆ ಯಾವಾಗ ಹಲ್ಲೆ ಆಯ್ತೋ ಅವತ್ತು ಮಾತಾಡಿರೋ ರೆಕಾರ್ಡ್ನ ನಾನು ಅವತ್ತೇ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಕೇಳ್ರಿ, ಯಾವಾಗ ಯಾಕೆ ರೆಕಾರ್ಡ್ ಮಾಡ್ಕೊಂಡಿದ್ದೆ? ಇವರು ಯಾರ ಜೊತೆ, ಸುಮಂತ್ ಅವರು ಯಾರ ಜೊತೆ ಸೇರಿ ಏನೇನೆಲ್ಲ ಕೆಲಸ ಮಾಡ್ತವ್ರೆ, ಇದೆಲ್ಲ ಒಂದ್ ಸ್ವಲ್ಪ ಡೌಟ್ ಬಂತು. ಅದಕ್ಕೂ ಮುಂಚೆ ಸ್ವಲ್ಪ ಮಾತಾಡಿದ್ರು, ಬಟ್ ರೆಕಾರ್ಡ್ ಇಲ್ದಲ್ಲಿರೋದನ್ನ ನಾನು ಏನೂ ಹೇಳಲ್ಲ. ಯಾಕಂದ್ರೆ ಉಲ್ಟಾ ಪ್ಲೇಟ್, ಈಗ ರೆಕಾರ್ಡ್ ಇದ್ದೇ ಅದನ್ನೇ ಉಲ್ಟಾ ಪ್ಲೇಟ್ ಮಾಡ್ತವ್ರೆ ಅಂದ್ರೆ ರೆಕಾರ್ಡ್ ಇಲ್ದಲ್ಲೇ ನಾನು ಹಿಂಗೆ ಹೇಳಿದ್ರು ಅಂದ್ರೆ ಅದನ್ನ ನಂಬ್ತಾರ, ಉಲ್ಟಾ ಉಲ್ಟಾ ಹೊಡ್ಬಿಡ್ತಾರೆ. ಸೊ ನಾನು ಎಲ್ಲ ಪಿನ್ ಟು ಪಿನ್ ರೆಕಾರ್ಡ್ ಬೇಕು ಅಂತಾನೆ ಅವಾಗ್ಲೇನೆ ಮಾಡ್ಕೊಂಡಿದ್ದೆ. ಇದು ಮುಂದಕ್ಕೆ ಯೂಸ್ ಆಗುತ್ತೆ, ಇವ್ರ ಬಣ್ಣ ಬಯಲು ಮಾಡ್ಬೋದು, ಇವ್ರು ಏನೇನೋ ಕತೆ ಮಾಡ್ತವ್ರೆ, ಇವ್ರು ತಪ್ಪು ಮಾಡ್ತವ್ರೆ, ಇವ್ರನ್ನ ಹಿಡ್ಕೊಡ್ಬೇಕು ಅಂತ ಉದ್ದೇಶ ಇರ್ಲಿಲ್ಲ. ಬಟ್ ಇವಾಗ ಉದ್ದೇಶ ಬಂತು, ಯಾಕಂದ್ರೆ ಇವ್ರು ತಪ್ಪು ಮಾಡ್ತವ್ರೆ ಅಂತ ಗೊತ್ತಾಯ್ತು. ಓಕೆನಾ? ಯೂಟ್ಯೂಬರ್ಸ್ ಮೇಲೆ ಯಾವಾಗ ಹಲ್ಲೆ ಆಗುತ್ತೋ ಅದಕ್ಕೂ ಹಿಂದೆ ಒಂದಿನ ಅಥವಾ 2 ದಿನದ ಹಿಂದೆನೆ ಇವರು ಧರ್ಮಸ್ಥಳಕ್ಕೆ ಹೋಗಿರ್ತಾರೆ. ಅವಾಗ್ಲೇನೆ ಇವರು ನನ್ನ ಜೊತೆ ಮಾತಾಡ್ತಿದ್ರು, ಅದಕ್ಕೂ ಮುಂಚೆಯಿಂದನೂ ಮಾತಾಡ್ತಿದ್ರು. ಆ ಹೋಗಿದ್ದಿನ ಅವ್ರು ಏನಂತ ಹೇಳಿದ್ರು ಅಂದ್ರೆ, ಬ್ರೋ ನಮ್ಗೆ ಇಲ್ಲಿ ರಾಜು ಮರ್ಯಾದೆ ಆ ತರ ಎಲ್ಲ ಹೇಳ್ಕೊತಿದ್ರು. ಬಟ್ ನನ್ನ ಹತ್ರ ರೆಕಾರ್ಡ್ ಇಲ್ಲ, ಅದ್ರ ಬಗ್ಗೆ ಜಾಸ್ತಿ ಮಾತಾಡಕ್ ಹೋಗಲ್ಲ. ಅದಾದ್ಮೇಲೆ ರೆಕಾರ್ಡ್ನ ಯಾವಾಗ ಸ್ಟಾರ್ಟ್ ಮಾಡಿದೆ ಅಂದ್ರೆ, ಇದು ಪ್ರೀ ಪ್ಲಾನು, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರು. ಅವಾಗ ರೆಕಾರ್ಡ್ ಸ್ಟಾರ್ಟ್ ಮಾಡಿದೆ. ಹಾಗೆ ನಾನು ನಮ್ಮ ಫ್ರೆಂಡ್ ಇಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಅವರು ಆ ವಿಡಿಯೋದಲ್ಲಿ ಹೊಡೆದಿರೋದು ಗೂಂಡಾಗಳು ಅಂತ ಏನೋ ಬಳಸಿದ್ರು, ಗೂಂಡಾಗಳು ಅಂತ ಒಟ್ಟು ಬಳಸಿದ್ರು. ಅದಕ್ಕೋಸ್ಕರ ಅವ್ರು ಸ್ಟಾರ್ಟಿಂಗ್ ಆಡಿಯೋದಲ್ಲಿ ಕೇಳಿಸ್ಕೊಂಡಿದ್ರಲ್ಲ, ಅದನ್ನ ಹೇಳಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಮಾತುಗಳಲ್ಲಿ ನಿಮಗೆ ಗೊತ್ತಾಗ್ತೈತೆ ಏನೇನ್ ಮಾತಾಡೋರೆ ಅಂತ. ಅದಾದ್ಮೇಲೆ ಯಾವಾಗ ಚಂದನ್ ಗೌಡ್ರದ್ದು ರಿಲೀಸ್ ಆಯ್ತು, ಚಂದನ್ ಗೌಡ್ರ ಮೇಲೆ ಏನೇನೋ ಅಪವಾದ ಮಾಡಿದ್ರು, ಅದಾದ್ಮೇಲೆ ಏನೇನೋ ಮಾತಾಡೋರು ಎಲ್ಲ ಪಿನ್ ಟು ಪಿನ್ ರೆಕಾರ್ಡ್ ಐತೆ. ಇನ್ನೂ ಅವ್ರನ್ನ ಇನ್ನೂ ಅವ್ರ ಭಯ ನಡುಗ್ಬೇಕು ಗಡ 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 ಆ ಥರ ಆಡಿಯೋಗಳೆಲ್ಲ ಅವೆ. ಅವು ಇನ್ ಮುಂದೆ ರಿಲೀಸ್ ಆಗ್ತವೆ. ಆ ಆಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿರೋದಕ್ಕೆ ಇನ್ನು ಒಂದು ಒಬ್ರೋ ಇಬ್ರೋ ಹಾಕಿದ್ರು, ಒಬ್ರು ವಿಡಿಯೋದಲ್ಲಿ ಬೈದಿದ್ರು, ಒಬ್ರು ಸ್ಟೋರಿಲಿ ಏನೋ ಬೈದಿದ್ರೇನೋ ಏನಂತ, ಈ ತರ ಫ್ರೆಂಡ್ ಜೊತೆ ಮಾತಾಡೋದನ್ನ ರೆಕಾರ್ಡ್ ಮಾಡ್ಕೊಂಡು ಕೊಡೋರ್ಗೆ ಏನಂತಾರೆ, ರೆಕಾರ್ಡ್ ಮಾಡ್ಕೊಳ್ಳೋರ್ಗೆ ಏನಂತಾರೆ, ಆ ರೆಕಾರ್ಡ್ ಮಾಡ್ಕೊಂಡಿರೋದನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋರ್ಗೆ ಏನಂತಾರೆ ಅಂತ. ಅದಕ್ಕೆ ಅವ್ರ ಪರ ಎಷ್ಟೊಂದು ಕಮೆಂಟ್ಸ್.
ನಾನು ಯಾಕೆ ರೆಕಾರ್ಡ್ ಮಾಡ್ಕೊಂಡೆ ಅಂದ್ರೆ, ಇವ್ರು ಯಾರ ಜೊತೆ ಸೇರ್ತವ್ರೆ, ಏನೇನು ಮಾಡ್ತವ್ರೆ ಅಂತ ನಂಗೆ ಒಂದು ಸ್ವಲ್ಪ ಐಡಿಯಾ ಬಂತು. ಅದಾದ್ಮೇಲೆ ಇವ್ರನ್ನೆಲ್ಲ ಹಿಡಿಬೇಕು ಅಂದ್ರೆ ನಮಗೆ ಪ್ರೂಫ್ ಇರಬೇಕು, ಅವ್ರು ಮಾತಾಡೋದ್ರೆ ನಮಗೆ ಪ್ರೂಫ್ ಆಗಿತ್ತು. ಸೊ ನಾನು ಅದನ್ನ ರೆಕಾರ್ಡ್ನ ಆನ್ ಮಾಡ್ಕೊಂಡಿದ್ದೆ. ನನ್ನ ರೆಕಾರ್ಡ್ ಆನ್ ಮಾಡಿದ್ರು ರೆಕಾರ್ಡ್ ಮಾಡ್ಕೊತಿದೀವಿ ಅಂತ ಗೊತ್ತಾಗಲ್ಲ. ನಾನು ರೆಕಾರ್ಡ್ ಆನ್ ಮಾಡೋದಾಗಿಂದನೂ ಇವತ್ತಿನವರೆಗೂ, ಇವತ್ತಲ್ಲ ಆ ಓದ್ ವಿಡಿಯೋ ಓದ್ ಆಡಿಯೋ ರಿಲೀಸ್ ಆಯ್ತಲ್ಲ ಅವತ್ತಿನವರೆಗೂ ಸುಮಂತ್ ಅವ್ರ ಪರನೇ ಆಡಿಯೋಗಳಲ್ಲಿ ಮಾತಾಡಿದ್ದೀನಿ. ಯಾಕಂದ್ರೆ ಅವ್ರು ಏನೇನು ಕೆಲಸ ಮಾಡ್ತಿದ್ರು ಅಂತ ಎಲ್ಲ ಗೊತ್ತಾಗ್ತಿತ್ತು. ಅದಾದ್ಮೇಲೆ ನಂಗೆ ಒಂದು ಸ್ವಲ್ಪ ಡೌಟ್ಗಳು ಬರ್ತಿತ್ತು, ಅದಕ್ಕೆ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ದೊಡ್ಡ ಥರ ಮಾತಾಡಿದ್ದೀನಿ. ಹಂಗೆ ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡಿದ್ದೀನಿ, ಅವ್ರ ಹತ್ರ ಏನೇನು ಆನ್ಸರ್ ಬೇಕು ಎಲ್ಲನೂ ರಿಲೀಸ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಈಗ ಸ್ಟೋರಿಲಿ ನಮ್ಗೆ ಯಾರ್ಯಾರು ಬೈದಿರು, ವಿಡಿಯೋದಲ್ಲಿ ಯಾರ್ಯಾರು ಬೈದಿರು, ಒಂದಿಬ್ರು ಅಷ್ಟೇನೆ, ಜಾಸ್ತಿ ಜನ ಬೈಯಕ್ಕೆ ಹೋಗಿಲ್ಲ. ಅವ್ರಿಗೆ ರಿಪ್ಲೈ ಏನಪ್ಪಾ ಅಂದ್ರೆ, ಇವರು ಎಂಥವ್ರು ಅಂತ ಈಗ ಎಲ್ರಿಗೂ ಗೊತ್ತಾಯ್ತೈತೆ, ನಿಮಗೂ ಗೊತ್ತಾಗಿರ್ತದೆ. ಆದ್ರೆ ಅವನ್ನ ಒಳಗಾಕೊಳ್ಳೋದು, ಯಾಕಂದ್ರೆ ತಮ್ಮ ಅಲ್ವೇನಪ್ಪ, ಅದಕ್ಕೇನೆ ಈ ತರ ಯಾರಾದ್ರೂ ಆಡಿಯೋ ರೆಕಾರ್ಡ್ ಮಾಡ್ಕೊಬಿಟ್ರೆ ಕಳ್ಳರನ್ನ ಯಾರಾದ್ರೂ ಹಿಡಿದ್ಬಿಟ್ರೆ ಅವ್ರಿಗೆ ಬೈದ್ ಬಿಡ್ತಾರಂತೆ. ಪೊಲೀಸ್ ಅವ್ರು ಕಳ್ಳರನ್ನ ಹಿಡಿತಾರಲ್ಲ, ಅವ್ರಿಗೆ ಬೈತಾರೆ ಯಾರಾದ್ರೂ ಜನಗಳು, ಹೊಗಳುತ್ತಾರೆ. ಈಗ ಕಳ್ಳರನ್ನ ಒಳಗೆ, ಏ ಕಳ್ಳ ಕಳ್ಳನೇ ಅಲ್ಲ ಇವನು, ಉತ್ತಮ ಇವನು ಅಂತ ಹೇಳ್ಕೊತಾರಲ್ಲ, ಅವನು ಕಳ್ಳನ ಮಗನೇ ಆಗಿರ್ತಾನೆ. ಇನ್ನು ಸ್ವಲ್ಪ ದಿನದಲ್ಲಿ ಯಾರ್ ಕಳ್ಳರು, ಯಾರ್ ಸುಳ್ರು, ಯಾರ್ ಸತ್ಯವಂತರು ಅದೆಲ್ಲ ಗೊತ್ತಾಯ್ತದೆ. ಈಗ್ಲೇ ಗೊತ್ತಾಗ್ಬಿಡೈತೆ, ಬಟ್ ಮುಂದಿನ ದಿನಗಳು ಇನ್ನೂ ಜಾಸ್ತಿ ಗೊತ್ತಾಯ್ತದೆ. ಓಕೆ, ಮತ್ತೆ ಏನಪ್ಪಾ ಅಂದ್ರೆ ನಂಗೆ ಡೈರೆಕ್ಟ್ ಈ ತರ ವಿಡಿಯೋಗಳ ಮುಂದೆ ಕುತ್ಕೊಂಡು ಜಾಸ್ತಿ ಮಾತಾಡೋ ಅಭ್ಯಾಸ ಇಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ತೊದಲಿಸ್ತಾ ಇರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಏನಂದ್ರೆ ಚಂದನ್ ಗೌಡ್ರಿಗೆ ನಾನು ಹೇಗೆ ಆಡಿಯೋನ ಕೊಟ್ಟೆ ಅಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ನಾನೇ ಮೆಸೇಜ್ ಹಾಕಿದ್ದೆ. ಯಾವಾಗ ಮೆಸೇಜ್ ಹಾಕ್ತೆ ಅಂದ್ರೆ, ಯಾವಾಗ ಚಂದನ್ ಗೌಡ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಬಂದ್ವೋ ಅವಾಗ ನನ್ಗೆ ತಡ್ಕೊಳಕ್ಕಾಗ್ಲಿಲ್ಲ. ನನ್ಗೆ ನಿಜ ಗೊತ್ತಿದ್ರು ನಾನು ಹೆಂಗ್ ಸುಮ್ನಿರ್ಲಿ, ನನ್ನ ಹತ್ರನೇ ಸಾಕ್ಷಿಗಳೈತೆ, ಮೇನ್ ವಿಟ್ನೆಸ್ ನಾನೇ ಇದ್ದೀನಿ, ನಾನ್ ಯಾಕೆ ಸುಮ್ನಿರ್ಲಿ? ಈ ನನ್ನ ಮಕ್ಳು ಏನ್ ಮಾಡ್ತವ್ರೆ ಅಂತ ಗೊತ್ತಾಯ್ತಲ್ಲ, ಇದನ್ನ ರಿಲೀಸ್ ಮಾಡ್ಬೋದಲ್ಲ ಅಂತ ಅನ್ನಿಸ್ತು. ಒಂದ್ ಕಡೆ ಬೇಡ, ಅಯ್ಯೋ ದೊಡ್ಡ ದೊಡ್ಡ ಸಂಘಗಳೆಲ್ಲ ಅವೆ, ಇವ್ರನ್ನ ಎದುರಾಕಳಕ್ ಆಯ್ತದ ಅಂತ ಒಂದ್ ಭಯ. ಅದಾದ್ಮೇಲೆ ಚಂದನ್ ಗೌಡ್ರು ಪಾಪ ಏನು ತಪ್ಪು ಮಾಡಿಲ್ಲ, ಇವ್ರು ಯಾಕೆ ಶಿಕ್ಷೆ ಅನುಭವಿಸ್ಬೇಕು, ಇವ್ರು ಯಾಕೆ ಹಿಂಗೆಲ್ಲ ಬೈಸ್ಕೋಬೇಕು, ಇರ್ಲಿ ಆಗಿದ್ದಾಗ್ಲಿ, ಇವ್ರನ್ನ ಒಂದ್ಸತಿ ಕೇಳ್ಬಿಡೋಣ, ಚಂದನ್ ಗೌಡ್ರಿಗೆ ಆಡಿಯೋ ಕಳ್ಸ್ಬಿಡೋಣ ಅಂತ ಚಂದನ್ ಗೌಡ್ರಿಗೆ ಒಂದ್ ಮೆಸೇಜ್ ಹಾಕ್ತೆ. ಮೆಸೇಜ್ ಹಾಕಿದ್ಮೇಲೆ ನನ್ನ ಫ್ರೆಂಡ್ಸ್ನ ಕೇಳ್ದೆ, ಯಾರ್ಯಾರು ನನ್ನ ಜೊತೆ ಮಾತಾಡ್ತಾರ ಅವ್ರನ್ನ ಕೇಳ್ದೆ, ಹಿಂಗ್ ಹಿಂಗಿತ್ತು, ಹಿಂಗ್ ಹಿಂಗೆ ಚಂದನ್ ಗೌಡ್ರಿಗೆ ಸೆಂಡ್ ಮಾಡಿದೀನಿ, ಇದು ತಪ್ಪಾ ಸರಿನಾ ಅಂತ. ಅವ್ರು ಹೇಳಿದ್ರು, ನಿಂಗೆ ಯಾಕೆ ಬೇಕಿದ್ದು, ನಿನ್ ಬುಡಕ್ ಯಾಕೆ ಹೇಳ್ಕತ್ಯಾ ಅಂತ ಎಲ್ಲ ಅಂದ್ರು. ಅವಾಗ ನಾನು ಅನ್ಸೆಂಡ್ ಮಾಡಕ್ ಹೋಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ನ ಡಿಲೀಟ್ ಮಾಡ್ಬಿಟ್ಟೆ, ಡಿಲೀಟ್ ಫಾರ್ ಮೀ ಕೊಟ್ಬಿಟ್ಟೆ. ಅದೇನಾದ್ರೂ ಮೆಸೇಜ್ ಅನ್ಸೆಂಡ್ ಆಗಿದ್ರೆ ಇಷ್ಟೆಲ್ಲ ಆಡಿಯೋ ರಿಲೀಸೇ ಆಯ್ತಾ ಇರ್ಲಿಲ್ಲ. ನಾನು ಅನ್ಸೆಂಡ್ ಮಾಡಕ್ ಹೋಗಿ ಡಿಲೀಟ್ ಫಾರ್ ಮೀ ಕೊಟ್ಟೆ, ಅಲ್ಲಿ ಅನ್ಸೆಂಡ್ ಆಪ್ಷನ್ ಇರೋದೇ ಇಲ್ಲ. ಮೆಸೇಜ್ ಸೆಂಡ್ ಮಾಡಿದ್ಮೇಲೆ ಡಿಲೀಟ್ ಫಾರ್ ಮೀ ಕೊಟ್ಟೆ. ಅದು ಒಂದ್ 2-3 ದಿವಸ ಆದ್ಮೇಲೆ ಚಂದನ್ ಗೌಡ್ರು ಅದಕ್ಕೆ ರಿಪ್ಲೈ ಕೊಟ್ಟು, ಅದಾದ್ಮೇಲೆ ನಾನು ಅದ್ರಲ್ಲಿ ನಂಬರ್ನು ಹಾಕಿದ್ದೆ ಅಲ್ಲ, ನಂಬರ್ನ ಕೇಳಿದ್ರು ಅವರು ಚಂದನ್ ಗೌಡ್ರು. ಅದಾದ್ಮೇಲೆ ನಂಬರ್ ಕೊಟ್ಟೆ, ಅದಾದ್ಮೇಲೆ ಕಾಲ್ ಮಾಡಿ ರೆಕಾರ್ಡ್ಗಳನ್ನ ಕಳಿಸ್ಕೊಂಡ್ರು. ಇದೆಲ್ಲ ಸೈಕು. ಅದಾದ್ಮೇಲೆ ನಾನು ದೇವ್ರ ಮೇಲೂ ಭಾರ ಹಾಕಿದ್ದೆ, ನಾನು ದೇವ್ರಿಗೆ ಪೂಜೆ ಮಾಡ್ತೀನಿ, ಆ ದೇವಸ್ಥಾನಕ್ಕೆ ಹೋದಾಗ ದೇವ್ರೇ ನನ್ನ ಒಳ್ಳೆ ಸತ್ಯದ ಹಾದಿ ನಡ್ಸಪ್ಪ ಅಂತ ಎಲ್ಲ ಕೇಳ್ಕೊಂಡೆ. ಅವಾಗ್ಲೇ ದೇವ್ರು ಮನ್ಸ್ಕೊಟ್ಟು ಆ ಆಡಿಯೋನೆಲ್ಲ ಧೈರ್ಯದಿಂದ ಸೆಂಡ್ ಮಾಡಿದ್ದು. ಅದಾದ್ಮೇಲೆ ಫಸ್ಟ್ನೇ ಆಡಿಯೋ ಚಂದನ್ ಗೌಡ್ರು ರಿಲೀಸ್ ಮಾಡಿದ್ರು. ಅದಾದ್ಮೇಲೆ ಬಂತು ನೋಡ್ರಪ್ಪ ಸುಮಂತ್ ಕಡೆಯಿಂದ ಥ್ರೆಡ್ಸ್ ಕಾಲ್ಸು. ನಿಮ್ಗೆ ನಾನು ಹೇಳೋದ್ಕಿಂತ ಅವ್ನು ಮಾತಾಡಿರೋದನ್ನ ನಾನು ರೆಕಾರ್ಡೇ ಹಾಕ್ತೀನಿ, ಒಂದ್ಸತಿ ಕೇಳಿಸ್ಕೊಳ್ಳಿ ಅವನು ಯಾವ್ಯಾವ ಥರ ಮಾತಾಡೋಣ ನನ್ನ ಹತ್ರ ಅಂತ.
ಹಲೋ.
ಇದು ನಿಮ್ಗೆ ನ್ಯಾಯ ಅನ್ಸುತ್ತಾ?
ಯಾಕೆ ಬ್ರೋ?
ಇದು ನಿಮ್ ನ್ಯಾಯ ಅನ್ಸುತ್ತಾ?
ಏಕೆ?
ಅವ್ನ ಅಮ್ಮನ್ ಹೇಳ್ತಾವನಿ, ಅವ್ನ ಅಮ್ಮನ್ ಸರಿ ಇರಲ್ಲ.
ಹಾ. ಯಾಕೆ?
ನಿನಗ್ ಅಷ್ಟ್ ತೆವಲಿದ್ರೆ ಅವ್ನ ಅಮ್ಮನ್ನ ಕೈಯಿಂದ ಎಲ್ಲಾದ್ರೂ ಇದ್ ಮಾಡು.
ಹಾ.
ಅವ್ನ ಅಮ್ಮನ್ನ ಕೈರ ಬೋಳಿನ ಮಕ್ಳ.
ಏನ್ ಮಾತಾಡ್ತಿರೋದು? ಏನ್ ಮಾತಾಡ್ತಿರೋದು?
ಅವ್ನ ಅಮ್ಮನ್ ಬಂದ್ರೆ ಸರಿ ಇರಲ್ಲ, ನೋಡ್ತೀಯಾ?
ಎಲ್ಲಿಗೆ? ಯಾಕೆ?
ನೋಡ್ತೀಯಾ? ಆ ಯಾಕ್ ಏನ್ ಇಲ್ಲಿ ನಮ್ಮ ಹತ್ರ ಮಾತಾಡೋದು, ಅವ್ರ ಹತ್ರ ಏನು ಕೊಟ್ಟಿದ್ಯಾ?
ಏನು? ಏನು? ಹಾ.
ನಮ್ಮ ಹತ್ರ ಮಾತಾಡ್ದೆ ತಾನೆ?
ನ್ಯಾಯ.
ನಿನ್ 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 ನಿರಿ ನಿನ್ ಮೇಲೆ ನಂಬಿಕೆ ಇತ್ತು ತಾನೆ?
ಹ್ಮ್.
ನೀವು ಹಿಂಗ್ ಚೂತೆ ಕೆಲಸ ಮಾಡ್ಬಿಟ್ರೆ ಹೆಂಗೆ ಬ್ರೋ? ಆಮೇಲೆ ಇವಾಗ ಹೇಳ್ತಾನೆ ಅರುಣ್ ಸಮ್ ಅರುಣ್ ಇರಿ ಅರುಣ್ ಸಮ್
<laughs> ಈಗ ಆ ತರ ಕೆಲ್ಸ, ಆ ಕೆಲ್ಸ ಯಾರ್ ಮಾಡ್ತಾರೆ ಅಂತ ಗೊತ್ತಾಯ್ತದೆ. Just wait and watch.
ಇರು, Arun some ಲಾಯರ್ದ ಹೇಳ್ತಾ ಇದೀನಿ. ಅರುಣ್ ಸಮ್ ಲಾಯರ್ದ ಬಿಟ್ರೆ ಮಾತ್ರ ಸರಿ ಇರಲ್ಲ. ಅವ್ನ ಅಮ್ಮನ್ ನಾವ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡ್ತೀನಿ ಆಮೇಲೆ.
ಹಾ. ಹ್ಮ್.
ಆಮೇಲೆ ನಾನು ಏನ್ ಮಾಡೋಕೆ ಎಸಲ್ಲ.
ಹ್ಮ್.
ನನ್ ಸಾಡೋದ ಇಷ್ಟೊಂದ್ ನಂಬಿಕೆ, ಥೂ. ನೀವೇನ್ ಅನ್ಕೊಂಡಿದೀರ ಬ್ರೋ? ನಾನು ಯಾವ ತರ ಹೇಳಿದೀನ?
ಸಿಗ್ತದ ತಡ್ರಿ ಬ್ರೋ.
ನಾನು ಯಾವ ತರ ಹೇಳಿದೀನ ಬ್ರೋ?
ಏನಂತ?
ಈಗ ಆಡಿಯೋನ ಕಳ್ಸಿದ್ರ ಅರುಣ್ ಸಮ್ ಅವ್ರದ?
ಕಸ ಹಾಕ್ತೀನಪ್ಪ.
ಆಡಿಯೋನ ಕಳ್ಸಿದ್ರ ಬ್ರೋ ಅರುಣ್ ಸಮ್ ಅವ್ರದ? ನೋಡಿ, ಅರುಣ್ ಸಮ್ ಅವ್ರದ ಎಂಟ್ರಿ.
ಇಲ್ಲ, ಅದೊಂದೇ ಕಳ್ಸಿರೋದು. ಹ್ಮ್.
ಯಾಕ್ ಬ್ರೋ ಹಿಂಗ್ ಮಾಡ್ತೀರಾ?
ಏನ್ ಬ್ರೋ?
ಈ ಚೂತೆ ಕೆಲಸ ಮಾಡೋದ್ ಸರಿನಾ?
ನಂಗೆ ನ್ಯಾಯಕ್ಕೆ ಸಪೋರ್ಟ್.
ಚೂತೆ ಕೆಲ್ಸ ಏ ನಿನ್ ಯಾಯ್ಕಲ್ಲ, ಚೂತೆ ಕೆಲಸ ಮಾಡೋದ್ ಸರಿನಾ?
ಹಾ.
ಜೊತೆಲೆ ಇತ್ಕೊಂಡು
ಹಾ, ನೀವ್ ಮಾಡಿಲ್ವಾ? ನಾವು ನ್ಯಾಯ ನ್ಯಾಯ ಏನ್ ಬ್ರೋ ಅಲ್ಲಿ?
ಇನ್ನ ನ್ಯಾಯದ ಪರ ನೋಡ್ತೀಯ? ತುಮಕೂರಲ್ಲೇ ತೋರ್ಸಿಸ್ತೀನಿ ನ್ಯಾಯನಾ?
ಏನ್ ನ್ಯಾಯ?
ನೋಡ್ತೀಯಾ?
ಏನು?
ನೋಡ್ತೀಯಾ? ನಿನ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ತುಮಕೂರಲ್ಲಿ?
ನಿನಗ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ? ತುಮಕೂರಲ್ಲೇ ನಿನಗ್ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ಅರ್ಥ?
ಆಗಲ್ ನನ್ ಬ್ಯಾಕ್ ಗ್ರೌಂಡ್ ಸುಮ್ನೆ ನಿನ್ ನಿನ್ ಈ ಚೂತೆ ಕೆಲಸ ಮಾಡೋದ್ನ ಬಿಟ್ಬಿಡು. ನನ್ ಸಟದ ಫೇಮಸ್ ಆಗೋಕೆ ನೇಮು ಫೇಮಸ್ ಬಕೆಟ್ ಹಿಡಿಯೋ ಕೆಲ್ಸನ.
ಏ ಹೇ, ನಾನು ಅದಕ್ ನಾನ್ ಫೇಮಸ್ ಆಗ್ಬೇಕು ಅಂದ್ರೆ ನಾನೇ ಬಿಡ್ತಿದ್ದೆ ಅದನ್ನ. ನನ್ನ ಹೆಸರು ಹೆಂಗೆ?
ಇವಾಗ ನಾಳೆನೆ ಬರ್ಲಾ? ನಾಳೆನೆ ಬರ್ಲಾ? ಅಮ್ಮನ್ ನಿಮ್ ಮನೆ ತಕ್ ನಾಳೆನೆ ಬರ್ಲಾ? ಅವ್ನ ಅಮ್ಮನ್ ಎಲ್ಗೂ ಎದ್ರಕಳಲ್ಲ, ಯಾವನ್ಗೆ ಎದ್ರಕಳಲ್ಲ. ಸರಿ ಹೇಳ್ತಲ್ವಾ?
ಹ್ಮ್.
ಅಮ್ಮನ್ ಯಾವನ್ಗೆ ಎದ್ರಕಳಲ್ಲ.
ಹ್ಮ್.
ಇಲ್ಲ, ನಿನ್ ಸಾಟದ್ ನ್ಯಾಯ ಇದ್ರೆ ಬಾ ನೀನು.
ಹ್ಮ್. ನ್ಯಾಯ ಇರೋದ್ಕೆ ಬ್ರೋ. ಹ್ಮ್.
ನಿನ್ ಸಾಟದ್ ನಿನ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಟದ.
ಹ್ಮ್. ಕಂಪ್ಲೇಂಟು ಬರ್ತದೆ ತಡ್ರಿ.
ಹ್ಮ್.
ಹ್ಮ್. ವೆಯ್ಟ್ ವೆಯ್ಟ್ ಮಾಡ್ರಿ.
ಏನ್ ವೇಟ್ ಮಾಡಿರು?
ಅಷ್ಟೇ. ಏನು ಮಾಡಿ.
ನೋಡಿ, ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರು. ನಾನು ನಿಮ್ಗೆ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ.
ಹ್ಮ್.
ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ, ಸರಿನಾ?
ಹ್ಮ್.
ನಾನು ಯಾವತ್ತಾದ್ರೂ ಇವ್ರ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ ಹೇಳಿದಿನ?
ಇಲ್ಲ.
ಹಾ, ಹೇಳಿದಿನ?
ಇಲ್ಲ.
ಅದ್ ಹೆಂಗಾಗುತ್ತೆ ಗೊತ್ತಾ?
ಹ್ಮ್.
ನಾನು ಹೇಳಿದ ಬ್ರ ಹಿಂಗ್ ಹೇಳಿದ್ರು ಅಭಿ ಅವರು ಅಂತ, ಅದನ್ನ ಹೇಳಿದೀನಿ ಅಂತ ಹೇಳಿದ್ರೆ ತಾನೆ?
ಹ್ಮ್.
ನೀವ್ ಆಡಿಯೋ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ?
ಬ್ರೋ, ನಂಗೆ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ಸ್ತು.
ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ, ನಿಮ್ಗೇನ್ ಗೊತ್ತು ಬ್ರೋ? ನಿಮ್ಗೇನ್ ಗೊತ್ತು?
ನನಗೆ ಗೊತ್ತಿರೋ
ಈಗ ಆಗಲ್ತು ಅನ್ನು ನಿಮ್ ಚಾನಲ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ ನನ್ಗೆ? ನಿಮ್ ಚಾನಲ್ ಮೇಲೆ ಗೂಂಡಗಳು ಅಂತ ಅಂದಿದ್ಯಲ್ಲ, ನಿನ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ?
ಚಾನಲ್ ಹೋದ್ರೋಯ್ತು ಬ್ರೋ.
ಗೂಂಡಗಳು ಯಾರು?
ಆಯ್ತು, ಹೋದ್ರು ಅಲ್ಲಿ ಚಾನಲ್ಲೇ ಹೋದ್ರು ಅಲ್ಲಿ, ನಂಗೇನು?
ನಿನ್ ತುಮಕೂರಲ್ಲೇ ತೋರ್ಸಿಸ್ತೀನಿ ನಿನ್ಗೆ, ನೀನ್ ಏನು ಅಂತ ತುಮಕೂರಲ್ಲೇ ತೋರ್ಸಿಸ್ತೀನಿ, ಯಡಿಯೂರಲ್ವೇ ತೋರ್ಸಿಸ್ತೀನಿ.
ಹ್ಮ್. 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 ನಾನ್ ಸತ್ಯ ಎಲ್ಲೈತೆ ಅಲ್ಲಿ ಇರ್ತೀನಿ ಬ್ರೋ, ಸರಿನಾ?
ಸತ್ಯ ಸತ್ಯ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ.
ಈಗ ವಾಡಿಯದಲ್ಲಿ ಏನೈತೆ, ನಾನು ಹೇಳಿದ್ದೀನ ಅವ್ರ ಹಿಂದೆ ಇದ್ದಿದ್ದಾರೆ ಅದಿದ್ದಾರೆ ಅಂತ?
ಯಾವ್ದಿದ್ದಾರೆ ಅಂತ?
ನಾನು ಯಾವ ತರ ಹೇಳಿದ್ದೇನೆ ನಮ್ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ?
ಅದು ನನ್ನ ಹತ್ರ ಏನು ಹೇಳಿಲ್ಲ.
ಮತ್ತೆ ನೀವ್ ಅದ್ ಹೆಂಗ್ ತಗೊಂಡೋಗ್ಬಿಟ್ಟು ಆಡಿಯೋ ಕೊಟ್ಬಿಡ್ತೀರ ಅವ್ರಿಗೆ?
ಆಡಿಯೋ ಕೊಟ್ಟಿದ್ದು
ಯಾವ ತರ ನಂಬಿಕೆ ಬರ್ತದ?
ಬರಲ್ಲ. ಬರಲ್ಲ ಬ್ರೋ, ಸತ್ಯದ ಪರ ಇರ್ತೀನಿ ಬ್ರೋ. ಈಗ ಕೇಳಿ ಸತ್ಯನೂ ಗೊತ್ತಾಯ್ತದೆ.
ಸತ್ಯ ಗೊತ್ತಾಗ್ಲಿ ಗೊತ್ತಾಗ್ಲಿ, ಅವ್ನ್ ಕೇಸ್ ಹಾಕೊಂತಾನೆ, ಕೋರ್ಟಲ್ ಪ್ರೂವ್ ಮಾಡ್ಬೇಕು ತಾನೆ, ನಾನು ಮಾಡ್ಕತೀನಿ, ಸರಿನೇ? ಇವಾಗ್ಲೇ ಹೇಳ್ತವ್ನಿ, ಅರುಣ್ ಶ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟಕ್ಕೆ ಕೊಂಡೋಯ್ತದೆ. ಆಮೇಲೆ ಚೇತು ಹೇಳ್ತವ್ನಿ, ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ. ನಾವು ಮೆಂಟ್ಲು ನನ್ ಮಕ್ಳು, ಸರಿನೇ? ನಾನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ, ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಏನೇ ಆಗ್ಲಿ ಸತ್ಯಕ್ಕೆ ನ್ಯಾಯ
ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಏನ್ ಬೇಕಾದ್ರೂ ಮಾಡ್ತೀನಿ. ನಾನು ನನ್ ಕೋರ್ಟು ಕೇಸು ಅವಕ್ಕೆಲ್ಲ ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಹುಚ್ಚು ನನ್ನ ಮಗ, ರೆಕಾರ್ಡ್ ಹಾಕೊಳ್ಳಿಬೇಕಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನನ್ನ ಆಡಿಯೋ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ, ನಿಮ್ ಜೊತೆ ಮಾತಾಡಿರೋದು ದೇವ್ರಾಣ ಹೇಳ್ತಾ ಇದೀನಿ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಸರಿನಾ? ಇದು ಇವ್ರಿಗೇನೋ ಮಾಡ್ಬಿಟ್ಟಿದ್ರಿ ಬಿಡಿ, ಗೊತ್ತಿಲ್ಲ ನನಗೆ. ನಾನು ಏನ್ ಹುಚ್ಚು ನನ್ನ ಮಗ, ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನಾ? ನಮ್ಮ ಅಣ್ದಿರೆಲ್ಲ ಹೆಂಗವ್ರೆ ಅಂತ ನಿನ್ಗೆ ಗೊತ್ತಿಲ್ಲ, ಸರಿನಾ? ಹುಚ್ಚು ನನ್ ಮಕ್ಳು ಅವ್ರುವೆ, ನಾನು ಹುಚ್ಚು ನನ್ ಮಗ ಇನ್ನುವೆ. ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು, ಇವಾಗೆಲ್ಲ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಲೆವೆಲ್ ಬೇಕಾದ್ರೂ ಇಳಿತೀನಿ, ಸರಿನಾ? ಇನ್ನೊಂದು ವಿಡಿಯೋ ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೂ ಇದಕ್ಕೂ ಸಂಬಂಧ ಇಲ್ದಿರೋ ವಿಚಾರ. ನಾನು ಆರೋಪ ಮಾಡಿದೀನಿ, ಕೋರ್ಟಲ್ಲಿ ಕೇಸ್ ಹಾಕ್ತೇನೆ, ನಾನು ಪ್ರೂವ್ ಮಾಡ್ಕೊತೀನಿ ಡಿಫಾಮೇಶನ್ ಕೇಸ್ನ, ಸರಿನೇ? ಇದಕ್ಕೆ ಎಂಟ್ರಿ ಆದ್ರೆ this is not correct. ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೊಂಟೈತೀನಿ. ಹುಚ್ಚು ನನ್ ಮಗ ನಾನು, ಅದ್ ನಿಮ್ಗೆ ಗೊತ್ತಿಲ್ಲ, ನಮ್ದು ಇನ್ನೊಂದ್ ಮುಖ.
ಹಾಕ್ತೀನಿ. ಇದೇ ತರ ಮಾತಾಡಿದರೆ ಈ ಫುಲ್ ಆಡಿಯೋ ರೆಕಾರ್ಡ್ನ ಈ ವಿಡಿಯೋದಲ್ಲಿ ಹಾಕಕ್ ಹೋದ್ರೆ ವಿಡಿಯೋ ಲೆಂತಿ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಆ ರೆಕಾರ್ಡ್ನ ಹಾಕ್ತೀನಿ. ಗಾಯ್ಸ್, ಆಡಿಯೋ ರಿಲೀಸ್ ಆದ್ಮೇಲೆ ಥ್ರೆಡ್ಸ್ ಕಾಲ್ ಏನ್ ಕೇಳಿರಾ, ಎಲ್ಲಿದ್ಯಪ್ಪ, ಮನೆ ತಗ ಬರ್ಲೇನಪ್ಪ, ನೀನ್ ಯಾವಾಗ ಸಿಗ್ತೀಯಪ್ಪ, ನಂಗೆ ಒಂದ್ಸತಿ ಸಿಗಪ್ಪ, ನೀನ್ ಇರೋದು ಒಬ್ಬನೇ ಮಗನೇನಪ್ಪ, ಈ ತರ ಎಲ್ಲ ಕಾಲ್ಸ್ಕೊಂಡು ನೀವು ರೆಕಾರ್ಡ್ ಕೇಳಿಸ್ಕೊಬಿಟ್ರಿ. ಈಗ ಗೊತ್ತಾಗ್ತೈತೆ ಸುಮಂತ್ ಬಾಳ್ ಏನು ಅಂತ, ಇನ್ನೂ ಸ್ವಲ್ಪ ದಿನದ ಇನ್ನೂ ಜಾಸ್ತಿನೇ ಗೊತ್ತಾಯ್ತೈತೆ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಈ ತರ ಎಲ್ಲ ಬಂತು. ವಿಡಿಯೋ ನೋಡಿದ ತಕ್ಷಣ ಒಂದ್ 2-3 ಅವರ್, ಒಂದು 1 ಅವರಲ್ಲಿ ಈ ತರ ಎಲ್ಲ ಕಾಲ್ಸ್ ಬಂತು. ಅದಾದ್ಮೇಲೂ ಕಾಲ್ ಮಾಡಿ ಈ ತರ ಕಾಲಿಗೆ ಬೀಳ್ಬಿಡ್ತೀನಿ ಬ್ರೋ, ಸುಮ್ಮನಿದ್ ಬಿಡಿ ಬ್ರೋ, ಎಲ್ಲೂ ಆಡಿಯೋ ಸೆಂಡ್ ಮಾಡಬೇಡಿ ಬ್ರೋ, ಇನ್ನೊಂದು ಆಡಿಯೋ ಸೆಂಡ್ ಮಾಡಬೇಡಿ ಬ್ರೋ, ಯಾವ ಕಾಲ್ ರೆಕಾರ್ಡ್ಸ್ ಸೆಂಡ್ ಮಾಡಬೇಡಿ ಬ್ರೋ, ಇಷ್ಟೇ ಸಾಕು ಬ್ರೋ, ಈ ತರ ಎಲ್ಲ ಕಾಲ್ ರೆಕಾರ್ಡ್ ಬಂತು. ಅದೇ ಇದೆಲ್ಲ ಯಾರು ತಪ್ಪು ಮಾಡಿರೋರು ಹೇಳ್ತಾರ, ತಪ್ಪು ಮಾಡ್ದಲೇ ಇರೋರು ಹೇಳ್ತಾರ? ನಿಮ್ಗೂ ಗೊತ್ತಾಗ್ತೈತೆ ಯಾರು ತಪ್ಪು ಮಾಡೋರೆ, ಯಾರು ಸತ್ಯ ಹೇಳ್ತವ್ರೆ ಅಂತೆಲ್ಲ ನಿಮ್ಗೂ ಗೊತ್ತಾಗ್ತೈತೆ, ಎಲ್ರಿಗೂ ಜನಗಳಿಗೆ ಎಲ್ಲರಿಗೂ ಗೊತ್ತಾಗ್ತೈತೆ. ಫಸ್ಟ್ ಆಡಿಯೋ ರಿಲೀಸ್ ಆಗಿದ್ದ ದಿನ ಕಾಲ್ ಮಾಡ್ತಾರೆ, ನೆಕ್ಸ್ಟ್ ಅವರು ಕಾಲ್ ಮಾಡಲ್ಲ, ನಾನು ಕಾಲ್ ಮಾಡಲ್ಲ, ಸೈಲೆಂಟ್ ಫುಲ್ಲು. ನೆಕ್ಸ್ಟ್ ಇವತ್ತು ಒಂದು ಆಡಿಯೋ ರಿಲೀಸ್ ಆಗೈತೆ. ಆ ಆಡಿಯೋ ಕೇಳಿಸ್ಕೊಂಡಿದ ತಕ್ಷಣ ಕಾಲ್ ಮಾಡೋರೆ ಎರಡು ಸತಿ. ನಾನೇನೋ ಬೇರೆ ಕೆಲಸದಲ್ಲಿದ್ದೆ, ಸೊ ಎತ್ತಿಲ್ಲ. ಅದಾದ್ಮೇಲೆ ನಾನೇ ಸ್ವಲ್ಪ ಹೊತ್ತಾದ್ಮೇಲೆ ಮಾಡಿದೆ. ಅವಾಗ ಏನ್ ಪ್ಲೇಟ್ ಚೇಂಜ್ ಮಾಡ್ತಾರೆ ನೀವೇ ಕೇಳಿಸ್ಕೊಂಡ್ರಿ.
ಹಲೋ, ಯಾವ್ದು ಬ್ರೋ ಹೊಸ ಆಡಿಯೋ?
ಹೇಳಿ. ಹೊಸ ಆಡಿಯೋ ನಿಮ್ದೇ ಬ್ರೋ, ನಿಮ್ಗೆ ಗೊತ್ತಿಲ್ವಾ?
ಅಲ್ಲಲ್ಲ, ನಾನು ಮಾತಾಡಿರೋ ಉದ್ದೇಶ ಬೇರೆ, ಅಲ್ಲಿ ಕನ್ವೆ ಆಗ್ತಾ ಇರೋದು ಬೇರೆ.
ಏನ್ ಕನ್ವೆ ಆಗ್ತಿದೆ? ಅಲ್ಲಿ ಏನು ಕಟ್ಟು ಪೇಸ್ಟ್ ನಡೆದೇ ಇಲ್ವಲ್ಲ?
ಅಲ್ಲಲ್ಲ, ನಾವು ಮಾತಾಡಿರೋ ಉದ್ದೇಶ ಬೇರೆ ಅಲ್ಲ.
ಮಾತಾಡಿರೋ ಉದ್ದೇಶ ಏನು ಹೇಳಿ?
ಅಲ್ಲಲ್ಲ ಬ್ರೋ, ನಾನು ಮಾತಾಡಿರೋ ಉದ್ದೇಶ ಬೇರೆ ಅಲ್ಲಿ.
ಅದೇ ಏನ್ ಉದ್ದೇಶ ಇತ್ತು ಹೇಳ್ರಿ.
ಇವಾಗ ನಿಮ್ಗೆ ಇನ್ನೊಂದು ಆಡಿಯೋದಲ್ಲಿ ಹೇಳಿದ್ವಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ಬ್ರೋ ಆಗಿದ್ದು ಅಂತ.
ಯಾವ್ದ್ರಲ್ಲಿ?
ಅದು ಇರಿ ಇರಿ ಹಂಗೆ ಇರಿ ಒಂದೇ ನಿಮಿಷ, ನಿಮ್ಗೆ ನಂಬಕ್ಕಾಗಲ್ಲ.
This call will be recorded.
ನಾನು ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ.
ಇನ್ನೊಂದು ವಿಡಿಯೋದಲ್ಲಿ ಹೇಳಿಲ್ವಾ ನಾನು ಅದು ಅನ್ಎಕ್ಸ್ಪೆಕ್ಟೆಡ್ ಬ್ರೋ? ಈಗ ಒಂದು ಅವತ್ತು ಕಾಲ್ ಮಾಡಿದಾಗ ನಾನು ಹೇಳಿಲ್ವಾ ಬ್ರೋ ಅದು ಅನ್ಎಕ್ಸ್ಪೆಕ್ಟೆಡ್ ಅವ್ರು ಹೊಡೆದಿದ್ದು ಅಂತ?
<laughs> ಹೌದಾ? ಅದು ನಾನು ಕೇಳಿದ್ಕೆ ಯಾವಾಗ ಹೇಳಿದ್ದೇಳಿ?
ನಮಗ್ ಗೊತ್ತಾಗಿದ್ದು ಅನ್ಎಕ್ಸ್ಪೆಕ್ಟೆಡ್ ಅಂತ.
ಒಂದು ಆಡಿಯೋ ರಿಲೀಸ್ ಆಯ್ತಲ್ಲ, ಅದಕ್ಕೂ ಮುಂಚೆ ಹೇಳಿದ್ರ ಅದಾದ್ಮೇಲೆ ಹೇಳಿದ್ರ?
ಬ್ರೋ ನನಗೆ ರಿಲೀಸ್ ಆದದ್ದು ನನ್ಗೆ ಗೊತ್ತೇ ಇರ್ಲಿಲ್ಲ ನಿಮ್ ಜೊತೆ ಮಾತಾಡ್ಬೇಕಾದ್ರೆ.
ಹಾ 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 ಗೊತ್ತಾಯ್ತು.
ಹ್ಮ್
ಹಾ, ರಿಲೀಸ್ ಆಗೋ ದಿನ ಹೇಳಿದ್ದೀರಾ, ಅದು ಕೂಡ ನನ್ನ ಹತ್ರ ರೆಕಾರ್ಡ್ ಇದೆ.
ಹ್ಮ್ ಹ್ಮ್ ಅದು ಗೊತ್ತು ರೆಕಾರ್ಡ್ ಇದೆ ಅಂತ.
ಹ್ಮ್
ನಾನೇ ಹೇಳ್ತಾ ಇರೋದು ಇವಾಗ ಅಲ್ಲಿ ನಾನು ಮಾತಾಡಿರೋ ಉದ್ದೇಶ ಬೇರೆ, ಅಲ್ಲಿ ಜನಗಳಿಗೆ ಇವಾಗ
ಹ್ಮ್ ಮಾತಾಡಿರೋ ಉದ್ದೇಶ ಬೇರೆ ಏನು ಇಲ್ಲ, ಅಲ್ಲಿ ನೀವು ಹೇಳಿರೋದು ಸತ್ಯ. ಇವಾಗ ಪ್ಲೇಟ್ ಚೇಂಜ್ ಮಾಡಿದ್ರೆ ಮಾಡ್ಕೊಳ್ಳಿ, ಪ್ಲೇಟ್ ಚೇಂಜ್ ಮಾಡಿದ್ರೆ ಜನಗಳಿಗೆ ಗೊತ್ತಾಯ್ತದೆ, ಸರಿನಾ?
ಅಲ್ಲ, ಗೊತ್ತಾಗ್ಲಿ ಬ್ರೋ. ಇವಾಗ ನಾನು ಹೇಳಿದ್ದೇನು, ಅದು ಎಲ್ರಿಗೂ ಗೊತ್ತಲ್ವ, ಅವ್ರು ಹೊಡಿತಾರೆ ಅಂತ ಎಲ್ರು ಅನ್ಕೊಂಡಿದ್ರಲ್ವಾ?
ಹಾ ಹಾ ಏನು? ಆ ಆಡಿಯೋದಲ್ಲಿ ನೀವೇನ್ ಹೇಳಿದಿರಾ? ಪ್ರೀ ಪ್ಲಾನ್ ಅಂತ ನೀವು ಹೇಳಿಲ್ವಾ?
ಪ್ರೀ ಪ್ಲಾನ್ ಅಂತನಾ? ನಾನು ಯಾವಾಗ ಹೇಳಿದ್ದೀನಿ ಪ್ರೀ ಪ್ಲಾನ್ ಅಂತ ಅಲ್ಲಿ?
ಆ ಆಡಿಯೋ ಅಲ್ಲಿ ರೆಕಾರ್ಡ್ ಆಗಿದೆಯಲ್ಲ, ರೆಕಾರ್ಡ್ ಸುಮ್ ಸುಮ್ಮನೆ ಅದು ಜನರೇಟ್ ಮಾಡಿದೀವಾ?
ಹಾ, ಅದೇನೋ ನಿಮ್ಗೆ ಗೊತ್ತಿರ್ಬೇಕು.
ಹೇಳ್ರಿ. CDR ತಕ್ಷಣ ಬನ್ನಿ.
ತಗ್ಸಿ ಬ್ರೋ ನೀವು ತಗ್ಸಿ.
ಬರ್ತದೆ ಬರ್ತದೆ, ವೆಯ್ಟ್ ಕರೋ ಬೈ, ವೆಯ್ಟ್ ಕರೋ.
ಸರಿ ಸರಿ
ಸರಿ, ಎರಡು ಸತಿ ಮಿಸ್ ಕಾಲ್ ಕೊಟ್ಟಿದ್ರಲ್ಲ, ಅದಕ್ಕೆ ಕಾಲ್ ಮಾಡಿದ್ದು, ಏನಿಲ್ಲ.
ಹ್ಮ್.
ಸರಿ. ಕೇಳಿಸ್ಕೊಂಡ್ರಿ ಏನೇನೆಲ್ಲ ಪ್ಲೇಟ್ ಚೇಂಜ್ ಮಾಡ್ತವ್ರೆ ಅಂತ. ಏನೇ ಚೇಂಜ್ ಮಾಡ್ಕೊಳ್ಳಿ, ಆ ಆಡಿಯೋದಲ್ಲಿ ಏನೂ ಎಡಿಟ್ ಮಾಡಿಲ್ಲ. ಆ ಆಡಿಯೋ ಹೆಂಗೈತೋ ಹಂಗೆ ಎಲ್ರೂ ವೈರಲ್ ಮಾಡ್ತವ್ರೆ, ಎಲ್ಲಾರು ಅಪ್ಲೋಡ್ ಮಾಡ್ಕೊಂಡವ್ರೆ. ವಿಷಯ ಏನಪ್ಪಾ ಅಂದ್ರೆ, ಆ ಆಡಿಯೋ ಯಾವುದೇ ಎಡಿಟೆಡ್ ಅಲ್ಲ, AI ಇಂದ ಯಾವುದೇ ಎಡಿಟ್ ಮಾಡಿಲ್ಲ. ನನ್ನ ಹತ್ರ ಎಲ್ಲಾ ಪ್ರೂಫ್ ಐತೆ, ಏನೂ ಡಿಲೀಟ್ ಆಗಿಲ್ಲ, ಎಲ್ಲ ಕಾರ್ ಹಿಸ್ಟ್ರಿ ಎಲ್ಲ ಐತೆ. ನಾನು ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಸಬ್ಮಿಟ್ ಮಾಡ್ತೀನಿ. ಅದಾದ್ಮೇಲೆ ಥ್ರೆಡ್ಸ್ ಕಾಲು ಅವೆಲ್ಲ ಬಂದ್ರೂ ನಾನು ಏನು ಎದುರಲ್ಲ. ಯಾಕಂದ್ರೆ ನಾನು ತಪ್ಪೇ ಮಾಡಿಲ್ಲ, ಯಾಕಪ್ಪ ಎದುರ್ಬೇಕು? ಈರಿನ ಮಕ್ಕಳು ತಪ್ಪು ಮಾಡ್ಬಿಟ್ಟು ನಂದು ಅದು ಅದು ಇದು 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 ಅದು ಅಂತ ತಪ್ಪು ಮಾಡ್ಬಿಟ್ಟು ಬೇರೆಯವ್ರ ಮೇಲೆಲ್ಲ ಅಪವಾದ ಮಾಡ್ತಾರೆ. ಆದ್ರೆ ನಾನು ತಪ್ಪೇ ಮಾಡಿಲ್ಲ, ಯಾಕೆ ಎದುರ್ಬೇಕು? ಇವ್ರು ಥ್ರೆಡ್ಸ್ ಕಾಲ್ ಕೊಟ್ಟಿದ ತಕ್ಷಣ ಎದ್ರುಕ ಬಿಡ್ಬೇಕಾ? ಎದ್ರೋ ಮನುಷ್ಯನೇ ಅಲ್ಲ. ನಾನು ಎದ್ರೋನಾಗಿದ್ರೆ ಆಡಿಯೋನ ಕಳಿಸ್ತಾನೆ ಇರ್ಲಿಲ್ಲ. ನಾನು ಎದ್ರದಲ್ಲೇ ಆಡಿಯೋ ಕಳ್ಸಿದ್ದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಅವ್ರು ಏನೇ ಮಾಡಿದ್ರು ಎದುರ್ಸಕ್ ನಾವು ರೆಡಿ. ಸತ್ಯ ಬಯಲ್ ಆಗ್ಲೇಬೇಕು.
Wait and watch, ಇನ್ನೂ ಆಡಿಯೋಗಳು ಇದಾವೆ. ಅವರೇನು ನನ್ನ ಹತ್ರ ಪ್ಲೇಟ್ ಚೇಂಜ್ ಮಾಡೋಕ್ಕಾಗಲ್ಲ. ಫುಲ್ ಆಡಿಯೋಗಳು ಇನ್ನೂ ರಿಲೀಸ್ ಆಗ್ತಾ ಇರ್ತವೆ. ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇನ್ನು ಮುಂದೆಗಡೆ ಬರೋ ವಿಡಿಯೋಗಳನ್ನ ನೋಡ್ತಾ ಇರಿ. ಧನ್ಯವಾದಗಳು. ನಾನು ನಿಮ್ಮ ಚೇತು ಬ್ಲಾಗ್ಸ್, ಅಂದ್ರೆ ನಂದು ಚೇತು ಬ್ಲಾಗ್ಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅದನ್ನು ಒಂದ್ಸತಿ ನೋಡಿ. ಧನ್ಯವಾದಗಳು. ಹಂಗೆ ಯೂಟ್ಯೂಬ್ ಚಾನಲ್ ಕೂಡ ಇದೆ ಚೇತು ಬ್ಲಾಗ್ಸ್ ಅಂತ. ಇದನ್ನ ಅನ್ಕೋಬಹುದು ಅವ್ನು ಬೇಳೆ ಬೇಯಿಸ್ಕೋತಾನೆ ಅಂತ. ಹೌದು ಗುರು, ನಾನೇನು ಅಡ್ದಾರಿ ಹಿಡ್ಕೊಂಡು ಬೇಯಿಸ್ಕೊತಿಲ್ಲ, ನನ್ ಒಳ್ಳೆ ದಾರಿನೇ ಹಿಡ್ದಿರೋದು. ನಾನು ಹೇಳ್ದಲೇ ಇದ್ರು ಹೇಳಿದ್ರು ನನ್ನ ಬೇಳೆ ಬೈಕೊಳ್ಳೋದು ನನ್ಗೆ ಗೊತ್ತು, ನನ್ ಬೇರೆ ದಾರಿನೇ ಇದೆ. ನನ್ನ ಸೌಜನ್ಯ ಕೇಸಿಗೆ ಎಂಟ್ರಿ ಆಗಕ್ಕೆ ಇಷ್ಟನೇ ಇರಲಿಲ್ಲ, ನನ್ಗೆ ಇದ್ರ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಇಷ್ಟನೂ ಇರಲಿಲ್ಲ. ಆದ್ರೆ ಮೈನ್ ವಿತ್ನೆಸ್ ನಾನೇನೆ. ಜನಗಳಿಗೆ ಇವನ್ ಯಾರು ಅಂತ ಡೌಟ್ ಬರಬಾರ್ದು, ಇವನ್ ಯಾರು ಏನು ಅಂತ ಅವ್ರು ಜಾಸ್ತಿ ಯೋಚನೆ ಮಾಡಬಾರ್ದು ಅಂತ ನಾನೇ ಬಂದು ನಿಮ್ಮ ಮುಂದೆ ನಿಂತ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ ಮುಂದೆ ಕೂಡ ಅವ್ರು ಏನೇ ಮಾತಾಡಿದ್ರು ಅದನ್ನು ನಿಮ್ಗೆ ಕೇಳಿಸ್ತೀನಿ. ನಾನು ಯಾವುದೇ ರೀತಿ ಸ್ನೇಹಕ್ಕೆ ದ್ರೋಹ ಬಗ್ದಿಲ್ಲ, ಯಾಕಂದ್ರೆ ಅವನು ಹಿಡ್ದಿರೋದು ಅಡ್ಡದಾರಿ, ಅದು ನಿಮಗೂ ಗೊತ್ತಾಗಿದೆ. ನಾವು ಕಳ್ಳರನ್ನ ಹಿಡ್ಕೊಳ್ಳೋರ್ನ ಪೊಲೀಸ್ನ, ಕಳ್ಳರನ್ನ ಹಿಡ್ಕೊಳ್ಳೋ ಪೊಲೀಸ್ನ ಹೊಗಳುತ್ತೀವಿ ಹೋಗ್ತು ನೀನ್ ಮಾಡಿದ ತಪ್ಪು ಅಂತ ಹೇಳಲ್ಲ. ಈ ಒಂದು ರೀತಿ ಕೂಡ ಕಳ್ಳರನ್ನ ಹಿಡಿಯೋದಾಗಿತ್ತು. ಯಾವುದೇ ರೀತಿ ಸ್ನೇಹಕ್ಕೆ ದ್ರೋಹ ಬಗ್ದಿಲ್ಲ. ನನ್ನ ಸ್ನೇಹಿತರು ಬೇರೆಯವರೆಲ್ಲ ಇದ್ದಾರೆ, ಅವ್ರ ಹತ್ರ ನಾನು ಯಾವ್ದ್ರ ಹತ್ರ ಈ ತರ ಎಲ್ಲ ಮಾಡಿಲ್ಲ. ನನ್ನ ಸ್ನೇಹ ಅಂತ ನನ್ನ ಸ್ನೇಹಿತರಿಗೆ ಗೊತ್ತು, ಇವನೇನು ಅಂತ ನಿಮಗ್ ಗೊತ್ತು, ನಾನೇನು ಅಂತ ಎಲ್ರಿಗೂ ಗೊತ್ತು. ಧನ್ಯವಾದಗಳು ಗಾಯ್ಸ್. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವು ಆಡಿಯೋ ಯಾರು ರೆಕಾರ್ಡ್ ಮಾಡಿದ್ದು ಅದಕ್ಕೆ thank you ಅಂತ ಹೇಳ್ತಿದ್ರಿ. ಯಾರ್ಯಾರೆಲ್ಲ thank you ಹೇಳಿದ್ರೆ ಎಲ್ರಿಗೂ thank you so much. ನಿಮ್ ಸಪೋರ್ಟು ಇದೇ ತರ ಇರ್ಲಿ. ನಮ್ಗೇನೇ ಇದ್ರು ಸತ್ಯಕ್ಕೆ ನ್ಯಾಯ ಸಿಗ್ಲೇಬೇಕು. ಯಾರ್ಯಾರೆಲ್ಲ ಸುಳ್ಳು ಹೇಳಿದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅವ್ರು ಎಂತ ಬ್ಯಾಕ್ ಗ್ರೌಂಡ್ ಇಟ್ಕೊಂಡಿದ್ರು ನಮ್ಮ ಜನಸಾಮಾನ್ಯರಿಂದನೇ ಶಿಕ್ಷೆ ಆಗ್ಬೇಕು. ನಮ್ಮಲ್ಲಿ ಏನು ಅವ್ರು ಏನು ಅಂತ ಗೊತ್ತಾಗೈತೆ, ಹಾಗೆ ಕೋರ್ಟಲ್ಲೂ ಕೂಡ ಅವ್ರು ಏನು ಅಂತ ಎಲ್ರಿಗೂ ಗೊತ್ತಾಗ್ಬೇಕು. ಒಟ್ಟು ಗುರು ನ್ಯಾಯ ಸಿಗ್ಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye, love you.